ಹೊಸೋ ರಾಮ, ಎರಡು ಈಟು ಬಂದ್ಬಿಟ್ಟವೆ. ಒಂದ್ ಹೆಣ್ಣೈನೆ ಎರಡು ಗಂಡೈ ಕಿತ್ತಾಡ್ದ ಕಿತ್ತಾಡ್ತಾವೆ.
ಅಯ್ಯೋ ಕೆಟ್ಟಲ್ಲಪ್ಪ ಕೆಟ್ಟೆ, ಏ ನನ್ನ ಮಗನ ಲವ್ ಮಾಡು ಅಂತ ಹೇಳಿ ಕೆಟ್ಟೆ ಕೆಟ್ಟೆ. ಕಾಕಯ್ಯ ಬರ್ಲಿ, ಮದ್ವೆ ಹಬ್ಬ ಮುಗಿಯೋದ್ಕೆ ಮದ್ವೆ ಮಾಡ್ಕೊಡ್ತೀನಿ ಅಂತ ನನಗೆ ಮಾತು ಕೊಟ್ಟವನೆ.
ಮಾತು ಕೊಟ್ಟವ್ರು ಮಾತು ಕೊಟ್ಟವ್ರೆಲ್ಲ ತೂತೊಡೆ ತಿಂತಿ ತಿಂತಿರ್ಬೇಕಾದ್ರೆ ಅವನೇ ಲೆಕ್ಕನು
ನೀನ್ ಹೇಳು. ಆ ಹಂಗಾದ್ರೆ ಕಾಕಯ್ಯ ಮಾವನ್ಗೆ ಎದ್ರಲ್ವೇನೋ?
ಲಾ, ಅವನಿಗೆ ಯಾಕೋ ಎದ್ರಕೋಬೇಕು ಅಂತ?
ಎದ್ರಲ್ಲ ಕಣೋ.
ಏನ್ ವಯಸ್ಸಿಗೆ ಬಂದಿಲ್ವಾ? ಆ ನಾವು ಮದ್ವೆ ಆಗ್ತೀವಮ್ಮ. ಏ ಊರವ್ರ ಬಟ್ಟೆ ಎಲ್ಲ ಒಗ್ದು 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 ಓ ಸತಿ ಹೆಂಗೋ ಇದ್ದ ಒಂದಷ್ಟು, ಈಗ ಮತ್ತೆ ಕುಳ್ಳುಕ್ ಆಗ್ಬಿಟ್ಟವನೆ.
ಈಗ ಕುಳ್ಳ ಆಗ್ಬಿಟ್ಟವನೆ.
ಹೋಗಲೇ, ಹೆಣ್ಣಿನ ಮುಖ ಹೆಂಗದೆ ಅಂತಾನೆ ನೋಡಿಲ್ಲ ಅಬ್ಬೆ ಪಾಲಿ ನನ್ ಮಗ.
ಲೇ ಲೇ ನೀನು
ಲೇ ಲೇನು ನೀನು ನನ್ನ ಕಾಮನೇ ಮದುವೆ ಆಗಿ ಮಾಡ್ತಾ ಇದೀಯಾ? ಅಲ್ಕ ನನ್ನ ಮಗನೇ, ಗರ್ವಿ ಸೈಡ್ನಲ್ಲಿ ಮನೆಗೊಬ್ಳು, ಮನೆ ಹೊರಗೊಬ್ಳು, ಮನೆ ಒಳಗೊಬ್ಳು ಇಟ್ಟಿದ್ದೆಲ್ಲ ಅವ್ರ್ಯಾರ?
ಅಯ್ಯವ್ವ ಲೇ ನನ್ನ ನಿಗುಡ ರಸ್ತೆಯನ್ನ ಬಯಲು ಮಾಡ ರೆಂಡಿ ಮಗ ಎಲ್ಲ
ಆ ಯಾರು ಅಂದ್ರೆ ಅವನೇ.
ನಾನೇ ಕಂಡ.
ಆವಾಗ್ಲೇ ಗೊತ್ತಾಯ್ತು ನಿನ್ ಬಂಡವಾಳ ಎಲ್ಲ ಏನು ಅಂತ. ಅವತ್ತೇ ನಿನಗೆ ಕೈ ಕೊಟ್ಟು ನನ್ ರಾಜನ್ಗೆ ಮನ್ಸ್ ಕೊಟ್ಟೆ, ಜೊತೆಗೆ ಮುತ್ತು ಕೊಟ್ಟೆ ಅಲ್ವಾ?
ಆ ಮುತ್ ಬೇರೆ.
ಹೌದು ಹೌದು ಕಣ.
ಅಯ್ಯಯ್ಯವ್ವ ಕೆಟ್ಟೆ ಕೆಟ್ಟಪ್ಪೋ ಕೆಟ್ಟೆ. ಈ ನನ್ನ ಮಗನ ಲವ್ ಮಾಡಿ ಹೇಳ ಕೇಳಿ ಕೆಟ್ಟೆ ಕೆಟ್ಟೆ. ಲೇ ಅಂದಾನೆ
ಹ್ಞೂ ಹೇಳ
ಈ ಕಾಮದು ನಾನು ವಿಷಯ ನಾನು ಹೇಳ್ಬಿಡಣ.
ಮಗನೇ, ಹೇಳ.
ಎಲ್ಲೋ ಮಿತ್ರ ದ್ರೋಹಿ, ಯಾರು ಯಾರು ಹೇಳಿ ಕೇಳಿ ನಮ್ಮ ಮನೆ ಗುಟ್ಟಾಗ ನೀರ್ ಬಿಟ್ಟ.
ಲೋ
ಲೋ ಹನುಮಂತ, ಲೋ ಹನುಮಂತ, ದೇವ್ರ ಆಣೆ ಮಾಡಿ ಹೇಳ್ತೀನಿ, ಈ ಕಾಮಿಗೆ ಮಾತ್ರ ಪೈಪ್ ಹಾಕಿ ನೀರು ಬಿಟ್ಟಿದ್ದೀನಿ ಹೊರ್ತು ಬೇರೆಯವ್ರು ಯಾರಿಗೂ ಬಿಟ್ಟಿಲ್ಲ ಕಣ್ಲ.
ಹಾ ಹೇಳಕ್ಕೆ ಬಿಟ್ಬಿಡಲ್ಲ.
ನಾನು ಈ ಸ್ಪ್ಯಾನರ್ ಇಟ್ಕೊಂಡೆ ನಿಮ್ಮ ಮನೆ ಮುಂದ್ಗಡೆ ಹೋಗ್ತಿದ್ನ. ನಾವು ಲಾಂಡ್ರಿ ಮುಂದೆ ಇಬ್ರು ಹೆಣ್ತಿರು, ನಮಗೆ ಬಾಗಾಗಿ ನಾವು ಮನೆ ಒಳಗೊಬ್ಳಿವೆ, ನಾವು ಹೊರಗೊಬ್ಳಿವೆ ಅಂತ ಸಿಳ್ಳೆ ಹೊಡೆದು ಕರೆದು ನಮಗೆ ಬಾವಿ ನೀರು ಸಾಕಾಗ್ತಿಲ್ಲ, ವಿಧಿ ಅಂದ್ರೆ ಬಿಟ್ಕೊಟ್ಟೆ ಕಲರ್ ನೀರ್ನ.
ಹಾ ಹಾ ಲೇ ಅಂದಾನೆ, ನಾನು ಮಾಜಿ ಮನೆ ಯಜಮಾನ ಇಲ್ಲಿರುವಾಗ ನನ್ನ ಎರಡು ಮನೆಯ ಗುಟ್ಟಾಗ ಯಾಕೋ ನೀರ್ ಬಿಟ್ಟೆ?
ಆ ನೀನಲ್ಲಿ ಸರಿಯಾಗಿ ಬಿಟ್ಟಿದ್ರೆ ಇವನ್ಯಾಕ್ ಬರ್ತಿದ್ದ ಅಲ್ಲಿ ಬಿಡಕ್ಕೆ? ಸುಮ್ನಿತ್ಕ ಕಂಡಿದ್ದೀನಿ. ಹೇಳಿ ಹೆಂಡ್ತಿರ್ ಬಿಟ್ಬಿಟ್ಟಲ್ಲ ಅಂತ ಹೇಳ್ತಾ ಇದೆಯಲ್ಲ, ನೀನ್ ನನ್ನನ್ನ ಕರ್ಕೊಂಡೋಗಿ ಏಳನೇ ಕ್ಲಾಸಿಂದ ನಾನು ಕಾಲೇಜ್ ಬಿಡ್ತಿದ್ದೆ, ಅದೆಲ್ಲ ನೆನ್ಪಿಲ್ವಾ ನಿನ್ಗೆ?
ಲೇ ಏನ್ ಇಷ್ಟಕ್ಕೆ ಬಂದೆಯಾ? ನನ್ನ ನಿನ್ನ ವಿಷಯ ಕ್ಯಾಪ್ ಮಾಡ್ಕೊಂಡಿರೋ ವಿಷಯ ಎಲ್ಲ ಈ ಹಂದಾನಿ ನನ್ನ ಮಗನಿಗೆ ಹೇಳ್ಬಿಡಣ.
ಏ ಹೇಳ್ಕೋಗಲ್ಲ, ಏನು ಹೇಳ್ತೀಯ ಏನು ಹೇಳ್ತೀಯ?
ಲೇ ಯಾಕ
ಒಣಗೋಗಿರೋ ಬದ್ನೆಕಾಯಿ ಹೇಳ್ಬೇಕು ನೀನು. ಏನು ಹೇಳ್ತೀಯ ಏನ್ ಹೇಳ್ತೀಯ?
ಹೇಳ್ತೀನಿ ಕಣೆ, ಹೇಳ್ತೀನಿ ಕಣೆ. ಲೇ ಅಂದಾನೆ, ಲೇ ಅಂದಾನೆ ಲೋ ಏಳ, ನಾನು ಏಳನೇ ಕ್ಲಾಸಿಂದ ಕೆಮ್ಮಣ್ಗುಂಡಿಗೆ ಕೆಮ್ಮಣ್ಗುಂಡಿಗೆ ಸ್ಕೂಟಲ್ಲಿ ಕರ್ಕೊ ಹೋಯ್ತಿದ್ದೆ ಇವಳಿಗೋಸ್ಕರ.
ಹೇಳ
ನಾನು ಇಸ್ತ್ರಿ ಮಾಡೋ ಐದೊಂದು ಮಂದಿಲಿ ಇರಾಸಿ ಪ್ಯಾಂಟು ಶರ್ಟು ಮೀಡಿ ಎಲ್ಲ ಕೊಟ್ಟು ಇವಳನ್ನ ಬುಟ್ಟಿಗೆ ಹಾಕೊಂಡಿದ್ದೆ ಕಣ್ಣ.
ಲವ್ ಅಷ್ಟೇ ತಾನೇ, ನಾನು ಇವಳು ಚಿನ್ನ ಸರನ ಎತ್ತಿ ಹಾಕಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಮದ್ವೆ ಮದ್ವೆ ಆದ್ಮೇಲೆ ಇವಳನ್ನ ಕೆಮ್ಮಣ್ಗುಂಡಿಗೆ ಬುಲ್ಲೋಟಲ್ಲಿ ಕರ್ಕೊತಿ ಕಣ, ಬುಲ್ಲೋಟಲ್ಲಿ.
ಕೆಟ್ಟ ಕೆಟ್ಟೆ ಇವಳನ್ನ ಲವ್ ಮಾಡು ಅಂತ ಹೇಳಿ ಕೆಟ್ಟೆ ಪೋ ಕೆಟ್ಟೆ.
ಏ ಯಾಕೋ ಹಾಗ್ ಬಾಯ್ ಬಡ್ಕತ್ತಿದ್ಯಾ? ಬಾಯ್ ಮುಚ್ಕೊಂಡ್ ನಿಂತ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಕಿತ್ತು ಕೈ ಕೊಟ್ಬಿಡ್ತೀನಿ ಅಷ್ಟೇ.
ಏನೇ ಕಿತ್ಕೊಡೋದು
ಆ ನಿಮ್ಮ ಅವ್ವ ಕಟ್ಟಿರೋ ಹುಡ್ದಾರನ.
ಲೇ ಇನ್ನು ಲೇ ನನಗೆ ಮೋಸ ಮಾಡೋಯ್ತಾ ಇದೀಯಾ? ಲೇ ನೀನ್ ಈಗಲೂ ಹೂವನ್ನು ನನ್ನ ಮಾಜಿ ಇರ್ತಿರ್ಗೆಲ್ಲ ಡೈವರ್ಸ್ ಕೊಟ್ಟು ನಿನ್ನೆ ಕಟ್ಕೋತೀನಿ ಕಣೆ.
ಹಾ ಹಾ ಹಾ
ಲೇ ಕಮ್
ಕಮ ಅಲ್ಲಿ ನೋಡಿ ನಿಮ್ಮಪ್ಪ ಎದ್ನೋ ಬಿದ್ನೋ ಅಂತ ಓಡೋಡೆ ಬರ್ತಾನೆ.
ಆ ಏ ಅತ್ತ ಬತ್ತಾವ, ಏ ಕುಂಡ ಅತ್ತ ಬತ್ತಾವ ನೋಡು.
ಅಲ್ಲಿ ನೋಡಿ ಎದ್ನೋ ಬಿದ್ನೋ ಅಂತ ಓಡೋಡೆ ಬರ್ತಾನೆ. ಬಾ, ನಾವು ಬೆಟ್ಟಕ್ಕೆ ಹೋಗಿ ಸೇರ್ಕೊಬಿಡೋಣ.
ಅತ್ತ
ಲೇ ಬೇಡ ಕಮೋ ಲೇ ಓಡೋಗ್ಬೇಡ ಕಣೆ ನನ್ನ ಮಗ ಕಟ್ಕೊಂಡು.
ಲೋ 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 ಅಲ್ಲಿ ಬಂತು ಕಾಮಿಗೆ ಎಲ್ಲ ಬಂತು ಅನ್ನನಿಂದ ಹಂಗೋಡ್ತಾಳೆ.
ಲೋ ಮಾವ ಕ್ಯಾಚ್. ಲೋ ಮಾವ ನಿನ್ ಮಗಳು ಗೋವಿಂದ.
ಹೇಳ ಥೂ ನನ್ನ ಮಗ ಹೇಳು
ಮಾವ ನಿನ್ ಮಗಳು ಗೋವಿಂದ.
ಎಲ್ಲ ಆಯ್ತು.
ಮಾವ ನಿನ್ ಮಗಳು ಗೋವಿಂದ.
ಥೂ ನನ್ನ ಮಗ ಹೋಗತ್ತಾಗ
ಲೋ ಮಾವ ಲೋ ಮಾವ
ಲೋ ಇದೆಲ್ಲ ಓಡಾಗಿ ಮಲೆನಲ್ಲಿ ಬಸ್ ಹತ್ವಂಗಾತಾರೆ.
ಲೋ ಮಾವ ನಿನ್ ಮಗಳು ನಾ ಕಾಲೇಜ್ಗೆ ಹೋಗೋ ತವಿಂದಾನ ಲವ್ ಮಾಡ್ಕೊ ಬಂದು ತಾವಿಂದಾನೆ ಅವಳಿಗೆ ಪ್ಯಾಂಟು ಶರ್ಟು ಎಲ್ಲ ಕೊಟ್ಟು ನಾನು ಜೋಬಲ್ಲಿ ನೋಡ್ಮ ಏನಿಲ್ಲ ಖಾಲಿ ಎಲ್ಲಾನು ಕೊಟ್ಟು ನಾನು ಇರೋ ಜೋಬಲ್ಲಿ ಹತ್ತು ಸಾವಿರ ಇತ್ತು ಎಲ್ಲಾನು ಅವಳೇ ಖರ್ಚು ಮಾಡಿದೆ.
ಥೂ ನನ್ನ ಮಗನ, ಏ ಥೂ ನನ್ನ ಕಾರಣಂಗೆ ನನ್ನ ಮಗಳಿಗೆ ಎಲ್ಲ ತೆಗೆದು ಕೊಟ್ಟು ಕೊಟ್ಟು ನನ್ನ ಮಗಳನ್ನ ಪಬ್ಲಿಕ್ ಏರಿಯಾ ಮಾಡ್ಬಿಟ್ಟಲ್ಲ.
ಕೆಟ್ಟಲ್ಲಪ್ಪ ಕೆಟ್ಟ ಮಾವ ಹೊಡಿಬೇಡ ಮಾವ, ಹೊಡಿಬೇಡ ಮಾವ, ಮಾವ ಹೊಡಿಬೇಡ ಮಾವ,
ಏಯ್
ಬೇಡ ಮಾವ, ಬಿಡು ಮಾವ. ಮಾವ ನಿನ್ ಮಗಳು ಆ ನನ್ನ ಮಗ ನೀರ್ ಗಂಟೆ ಓಡ್ಸ್ಕೊಂಡು ಹೋದ ಕಣ್ಮಾವ.
ಸರಿ ಕಲ ಈಗ
ಮಾವ ನೋಡು, ಅವರು ಹೆಂಗ ಓಡೋಗ್ ಹೊಂಟಾಗ್ರೆ, ಅವ್ರ ನಿನ್ ಕೈಗೆ ಸಿಗ್ಬೇಕು ಅಂದ್ರೆ ನಾನು ಹೇಳ್ದಂಗ್ ಮಾಡ್ಬೇಕು.
ಹೇಳ ಅದೇನು?
ಮಾವ ಒಂದು ಕಿವಿ ಕೊಡೋ ಅಂತ ಗುಟ್ಟ ಕೇಳ್ಬೇಕು.
ಹ್ಞೂ ಹೇಳಪ್ಪ.
ಹ್ಮ್ ನೀನ್ ಮಾಡ್ಬೇಕು.
ಸರಿ ಕಲ, ಹಂಗೆ ಮಾಡ್ತೀನಿ, ಬರ್ತೀನಿ ಕಲ.
ಸರಿ ಆಯ್ತಮ್ಮ.
ಈ ಸೈತಾನ್ ಸಂಭ್ರಮನ ಕ್ಷಮಿಸ್ಬಿಡು ಮಗು, ಕ್ಷಮಿಸ್ಬಿಡು.
ಸಂಭ್ರಮ್, ನಿಲ್ಸು. ಏನ್ ಮಾಡ್ತಿದ್ಯಾ ಮಗುವಿಗೆ ಕಿರಾತಕ?
ಸಾರ್ ಬನ್ನಿ ಸಾರ್ ಬನ್ನಿ, ಒಳ್ಳೆ ಟೈಮ್ಗೆ ಬಂದ್ರೆ ಇದು ನಮ್ಮ ಸಂಸ್ಕೃತದ ಬಳ್ಳಿ, ಇದನ್ನ ಚಿವುಟ ಹಾಕಿದ್ರೆ.
ಸೆಟಪ್. ಏನು ಅರಿಯದ ಈ ಹಸುವೆ ನಿನಗೇನ ಮಾಡಿದೆ? ಬೇಡ ಸಂಭ್ರಮ್, ನಿನ್ನ ಸೇಡೆಲ್ಲ ವಿಶ್ರಾಂತ್ ಮತ್ತು ನಾಗಲಕ್ಷ್ಮಿಯರ ಮೇಲಾಗಿರಲಿ.
ಹಾಗಾದ್ರೆ ಈ ಮಗುನ?
ಬೇಡ, ಕೊಲ್ಬೇಡ ಸಂಭ್ರಮ್. ಅಮರ್ ಮತ್ತು ಆರ್ತಿ ಬೀದಿ ಪಗಲು ಕಾರಣವೇನು? ಮಾಸ್ಟರ್ ರಾಜ್ನಂದ್ ಎಲ್ಲೋದ್ರು?
ಸಾರ್, ಮಾಸ್ಟರ್ ರಾಜರನ್ನ ಅವ್ರ ಸೊಸೆ ನಾಗಲಕ್ಷ್ಮಿನ ಕೊಂದ್ಬಿಟ್ಲು ಸಾರ್, ಕೊಂದ್ಬಿಟ್ಲು. ಇನ್ನು ಉಳಿದಿರುವ ಅಮಾಯಕರು ಆರ್ತಿ ಮತ್ತು ಅಮರ್ ಬೀದಿ ಪಲಾಗಿ ಭಿಕ್ಷೆ ಬೇಡ್ತಾ ಅನವರ ಗುಡಿ ಪಾಡಿಸ್ ಗುಡ ಪಡ್ಕೊಳ್ಳದೆ ಸಾಯುವ ಸ್ಥಿತಿ ಬಂದಿದ್ದಾರೆ. ಬರ್ಲಿ ಬರ್ಲಿ.
ಮುಚ್ಚ ಬಾಯ್ನ ಇಡಿಯಟ್. ಮಾ ಜಯಂತನಿಗೆ ಪ್ರತಿಜ್ಞೆ ಮಾಡಿದ್ದೇನೆ, ನೀನು ಮಾಡ್ತಾರದೇನೋ? ಮಾನ ಸ್ವಾಭಿಮಾನಕ್ಕಾಗಿ ಬದುಕಿದವರನ್ನೇ ಬಲಿ ಕೊಟ್ಟಿಯಲ್ಲ ನೋಡು, ಇನ್ನೂ ಕಾಲ ಮಿಂಚಿಲ್ಲ. ಅಮರ್ನ ಕಾಪಾಡಿ ವಿಶ್ರಾಂತ್ ಮತ್ತು ನಾಗಲಕ್ಷ್ಮಿಯರನ್ನ ಕೊಂದು ಕಾನೂನಿಗೆ ಶರಣಾಗು. ಈ ಸಾಚ ಜಯಂತನ ಸ್ನೇಹಿತನೇ ಆಗಿದ್ರೆ ನಾ ಹೇಳಿದಂತೆ ದಾರಿ ತಪ್ಪದೆ ಒಂದ್ ನಿರ್ಧಾರಕ್ಕೆ ಬಾ. ನಾನೇನ್ ಬರ್ತೀನಿ.
ಎಸ್ ಎಸ್, ನಾನು ದಾರಿ ತಪ್ಪಿದ್ರಿಂದ ಮಾಸ್ಟರ್ ರಾಜನಂದ್ ಬಲಿಯಾದ್ರು. ಇನ್ನು ಉಳಿದಿರೋರು ಅಮರ್ ಮತ್ತೆ ಆರ್ತಿ, ಅವ್ರನ್ನ ಉಳಿಸ್ಕೋಬೇಕು. ಎಸ್, ಅವ್ರು ಉಳಿಬೇಕು, ಉಳಿಲೇಬೇಕು. ಅಯ್ಯೋ ದೇವ್ರೇ, ನಾನೀಗ ಅವ್ರಿಗೆ ಹೇಗ್ ಮುಖ ತೋರಿಸ್ಲಿ? ನಾನು ಹೇಗ್ ಮುಖ ತೋರಿಸ್ಲಿ?
ಅರೆ, ನೀನ್ ಸಂಭ್ರಮ್ ತಾನೆ? ಯಾರ್ದು ಮಗು?
ಬಾ ಗಿರಿದಾರ್ ಬಾ, ಕರೆಕ್ಟ್ ಟೈಮ್ಗೆ ಬಂದಿದ್ಯಾ ಕಣ, ಕರೆಕ್ಟ್ ಟೈಮ್ಗೆ ಬಂದಿದ್ಯಾ.
ಏಕೆ ಸಂಭ್ರಮ್, ಏಕೆ ಒಂಥರ ಇದೆಯಲ್ಲ?
ಹೇಳ್ತೀನಿ ಗಿರಿದಾರ್, ಹೇಳ್ತೀನಿ. ಗಂಡ ಇದ್ರು ಆ ನಾಗಲಕ್ಷ್ಮಿ ಗರ್ತಿಯಲ್ಲ. ಆ ವಿಶ್ರಾಂತಿಗೆ ಎಷ್ಟೇ ಹಣ ಇದ್ರು ಅವನಿಗೆ ಮಕ್ಕಳಾಗೋ ಭಾಗ್ಯನೇ ಇಲ್ಲ.
ನೀನು ಕುಡ್ದ ಮಟ್ಟದಲ್ಲಿ ಮಾತಾಡ್ತಿಲ್ಲ ತಾನೆ? ವಿಶ್ರಾಂತ್ ನಾಗಲಕ್ಷ್ಮಿ ಸಾಕ್ಷಾತ್ ಶಿವ ಪಾರ್ವತಿ ಇದ್ದಂಗೆ ಗೊತ್ತಾ?
ತಪ್ಪು ತಪ್ಪು ಗಿರಿದಾರ್, ತಪ್ಪು. ನೀನ್ ತಿಳ್ಕೊಂಡಿರೋದು ಶುದ್ಧ ತಪ್ಪು.
What, ಹೀಗೆಲ್ಲ ನಡೆದಿದೆ ಸಂಭ್ರಮ್? ಹಾಗಾದ್ರೆ ನನ್ನ ಅಕ್ಕ ಮಾವ ಯಾವ ಅಪರಾಧನೂ ಮಾಡಿಲ್ವೇನಪ್ಪ?
ಗಿರಿಧಾರ್, ಈಗ ನಾನು ಹೇಳ್ತಾ ಇರೋದಲ್ಲ ಕಟು ಸತ್ಯ ಗಿರಿಧಾರ್, ಕಟು ಸತ್ಯ. ನನ್ನ ಜಯಂತಿನ ಸಾವಿಗೆ ಕಾರಣರಾದ ಆ ಅಮರ್ ಮತ್ತೆ ನಾಗಲಕ್ಷ್ಮಿನ, ಆ ವಿಶ್ರಾಂತ್ ಮತ್ತೆ ನಾಗಲಕ್ಷ್ಮಿನ ಕೊಂದು ಕೊಲ್ಲೇಬೇಕು. ಎಸ್, ಕೊಲ್ಲೇಬೇಕು. ಉಳ್ಸಲ್ಲ, ಉಳ್ಸಲ್ಲ ಗಿರಿಧಾರ್, ಉಳ್ಸಲ್ಲ ಗಿರಿಧಾರ್. ತಗೋ ಈ ಮಗು ನಿನ್ನ ಅಕ್ಕ ಆರ್ತಿದ ಗಿರಿಧಾರ್, ನಿನ್ನ ಅಕ್ಕ ಆರ್ತಿದ್ದು.
ಪಾಪು ಪಾಪು
ಗಿರಿಧಾರ್, ನಿನ್ನ ಅಕ್ಕ ನಿಮ್ಮ ಮಾವ ಸತ್ಯ ಸತ್ಯತೆಗೆ ಸಾಯುವ ಮುನ್ನ ಅವ್ರನ್ನ ಆಪರೇಷನ್ ಮಾಡಿ, ಅಮರ್ಗೆ ಆಪರೇಷನ್ ಮಾಡಿ ಉಳ್ಸ್ಕೋ ಗಿರಿಧಾರ್, ಉಳ್ಸ್ಕೊಳ್ಳೋ ಗಿರಿಧಾರ್. ನಂದು ಇನ್ನೊಂದು ಮಾತು ಗಿರಿಧಾರ್, ನಂದು ಇನ್ನೊಂದು ಮಾತು. ನಾನು ಸತ್ ನಂತರ ನನ್ನ ಪ್ರಾಣ ಸ್ನೇಹಿತ ಜಯಂತನ ಗೋರಿ ಪಕ್ಕದಲ್ಲಿ ನನ್ನ ಸವರ್ ನನ್ನ ಸಮಾಧಿ ಮಾಡ್ಬಿಡು ಗಿರಿಧಾರ್, ನನ್ನ ಸಮಾಧಿ ಮಾಡ್ಬಿಡು.
ಸಂಭ್ರಮ್, ಏನ್ ಮಾತಾಡ್ತಾ ಇದೀಯಾ? ನೀನು ಯಾವುದೇ ಕಾರಣಕ್ಕೂ ಸಾಯ್ಬಾರ್ದು. ನಿನ್ನ ಪ್ರತೀಕಾರ ಮುಗಿಸಿ ಕಾನೂನಿಗೆ ಶರಣಾಗು. ಸಂಭ್ರಮ್, ನನ್ನ ಅಕ್ಕ ಮಾಡಿದ ಪುಣ್ಯವೇನು? ಆ ದೇವರು ಅವಳನ್ನು ಭೂಮಿ ತೂಕದ ಹೆಣ್ಣಾಗಿ ಉಳಿಸ್ಬಿಟ್ಟ ಸಂಭ್ರಮ್, ಭೂಮಿ ತೂಕದ ಹೆಣ್ಣಾಗಿ ಉಳಿಸ್ಬಿಟ್ಟ ಸಂಭ್ರಮ್. ಆ ನಾಗಲಕ್ಷ್ಮಿ ಮಾತು ಕೇಳಿ ಸಂಗೀತಳನ್ನು ಮದುವೆಯಾಗಿ ಮೋಸ ಹೋದ ಸಂಭ್ರಮ್, ಮೋಸ ಹೋದೆ.
ವಾಟ್? ಏನಂತ ಗಿರಿಧಾರ್, ಏನ್ ಹೇಳ್ತಾ ಇದೀಯಾ?
ಹೌದು ಸಂ
ಸಂಗೀತ ನಿನ್ನ ಬಿಟ್ಕೊಂಡದ್ಲ
ಹೌದು ಸಂಭ್ರಮ್, ಅವಳು ನನಗೆ ಡೈವರ್ಸ್ ಕೊಟ್ಟು ನಾನಿಲ್ಲಿದ್ದಾಗ ಮನೇಲಿದ್ದ ಹಣ ಒಡೆ ದೋಚ್ಕೊಂಡು ಎಲ್ಲಿಯ ಹೊರಟೋದ್ಲು. ನಮ್ಮ ಬಡತನಕ್ಕೆ ಮರುಗಿದ ಗುರು ರಾಜರನ್ನು ಕೊಂದು ನನ್ನ ಅಕ್ಕಳ ನನ್ನ ನನ್ನ ಅಕ್ಕಳ ಬಾಳ ನಾಳು ಮಾಡಿದ ಆ ಕೊಲಪಾತಕ್ಕೆ ನಾಗಲಕ್ಷ್ಮಿ ಮಾತ್ರ ಬಿಡಬೇಡ. ಅಕ್ಕ, ಒಂದು ಹಸು ಕಂದನೊಡನೆ ಆಶ್ರಯ ಬೇಡಿ ಬಂದ ನಿನಗೆ ತುತ್ತನ್ನ ನೀಡದ ತುತ್ತನ್ನ ನೀಡದ ಮಾಡಿದ ಬಹುಮಾನವೇನೋ, ಇನ್ನ ಶಾಪವೋ ಏನೋ, ನನಗೆ ನೆಮ್ಮದಿ ಇಲ್ಲದಂತಾಗಿದೆ. ಇಲ್ಲ ಅಕ್ಕ, ಇಲ್ಲ, ಇನ್ನು ನಾನು ದೂರ ಮಾಡ್ಕೊಳ್ಳಾರೆ ಅಕ್ಕ, ದೂರ ಮಾಡ್ಕೊಳ್ಳಾರೆ. ಎಲ್ಲಿರುವೆ ಅಕ್ಕ, ಎಲ್ಲಿರುವೆ, ಎಲ್ಲಿರುವೆ ಅಕ್ಕ?
ನಾಗಲಕ್ಷ್ಮಿ, ಏ ವಿಶ್ರಾಂತ್, ನೀವಿಬ್ರು ಉಳಿಬಾರ್ದು, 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 ಉಳ್ಸೋದೇ ಇಲ್ಲ. ಏ ಸಂಭ್ರಮ.
ಈ ಸಂಭ್ರಮ ಯಾಕಿನ್ನೂ ಬಂದಿಲ್ಲ? ಸಂಭ್ರಮ ಯಾಕೆ ಬರ್ತಾ ಇಲ್ಲ? ಸಂಭ್ರಮ ಬಂದ್ಯಾ? ನಾನು ಹೇಳ್ದಾಗೆ ಆರ್ತಿ ಅಮರ್ ಮಗು ಮುಗಿಸ್ಬಿಟ್ಯಾ?
ಹೌದು ನಾಗಲಕ್ಷ್ಮಿ, ಹೌದು. ಅವ್ರ ಮಗುನ ಸಣ್ಣ ಮಾತದಲ್ಲಿ ಕೊಂದು ಕಾರ್ ಕಾರ್ಪೊರೇಷನ್ ತೊಟ್ಟಿಲೇ ಬೀಸಾಡ್ಬಿಟ್ಟೆ.
Very good, thank you so much. ಆ ನನ್ನ ಶತ್ರುಗಳು ಇವಾಗ ಹೇಗಿದ್ದಾರೆ?
ನಾಗಲಕ್ಷ್ಮಿ, ಅವ್ರನ್ನ ಈ ಕಣ್ಣಿಂದ ನೋಡ್ಬಾರ್ದು ನಾಗಲಕ್ಷ್ಮಿ, ನೋಡ್ಬಾರ್ದು. ಬೀದ್ ಬೀಗ್ದಿಲ್ ಭಿಕ್ಷೆ ಬೇಡ್ತಾ ಅನಾರೋಗ್ಯನ ಗುಡಿ ಗುಣಫಲಕ್ಷಾರ್ದ ಸಾಯುವ ಸ್ಥಿತಿ ಬಂದಾನೆ ಅಮರ್.
ಸಂಭ್ರಮ್, ನಿನ್ ಶೌರ್ಯನ ನಾನು ಮೆಚ್ಕೊಂಡೆ ಕಣು. ನೋಡು, ನಾನು ಹಣ ಒಡವೆ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಬ್ಯಾಂಕ್ ಲೋನ್ಗೆ ಏನಾದರೂ ಜಪ್ತಿಗೆ ಅಂತ ಬಂದ್ರೆ ಈ ಮನೆ ಹರಾಜಾಗುತ್ತೆ. ನಾವಿಬ್ರು ಬಾಂಬೆಗೆ ಹೋಗಿ ಸೆಟ್ಲ್ ಆಗ್ಬಿಡೋಣ, ಓಕೆನಾ?
ಓಕೆ ನಾಗುಡಿ ಯಾರ್, ಓಕೆ. ಆದ್ರೆ ನಂದೊಂದು ಮಾತು, ನನ್ಗೂ ನಿನ್ಗೂ ಮೋಸ ಮಾಡಿದ ವಿಶ್ರಾಂತನ ಮುಗಿಸಿ.
ಏನು ಮುಗಿಸಿ ಅಂದ್ರೆ ಕೊಲೆ ಮಾಡೋದ? ಅಕಸ್ಮಾತ್ ಕೊಲೆ ಮಾಡಿದ ವಿಚಾರ ಗೊತ್ತಾಗಿ ಮುಂದೆ ನಮಗೆ ತೊಂದರೆ ಆದ್ರೆ?
Don't worry Nagalakshmi, don't worry. ವಿಶ್ರಾಂತನ ಮುಗಿಸಲು ಸ್ಮಶಾನವೇ ತಕ್ಕ ಸ್ಥಳ. ನೋಡು, ಆ ಸ್ಮಶಾನಕ್ಕೆ ಲಾಗೆ ತಗೊಂಡು ಬಂದ್ಬಿಡು. ಆ ವಿಶ್ರಾಂತಿಗೆ ನಾನು ಸ್ಕೆಚ್ ಹಾಕಿ ಆ ಸ್ಮಶಾನಕ್ಕೆ ಕರ್ಕೊ ಬರ್ತೀನಿ.
ಸ್ಮಶಾನದಲ್ಲ, ನಾನೊಬ್ಳೇನಾ?
ಅವನ್ನ ಅಲ್ಲೇ ಡೀಲ್ ಮಾಡಿ ಇಬ್ರು ಬಾಂಬೆ ಕೊಂಡಬಿಡೋಣ. ಓಕೆ?
ಅಲ್ಲ, ಅಲ್ಲಿ ನಾನೊಬ್ಳೆ.
ಎಸ್ ನಾಗಲಕ್ಷ್ಮಿ, ಎಸ್. ನಮ್ಮ ರಹಸ್ಯವಾದ ಕಾರ್ಯಸ್ಥಳಕ್ಕೆ ಸ್ಮಶಾನವೇ ತಕ್ಕ ಸ್ಥಳ. ನೋಡಿ ನಾಗಲಕ್ಷ್ಮಿ, ಟೈಮ್ ಆಗ್ತೈತೆ, ಬೇಗ ಹೊರಡು ಲಕ್ಷ್ಮಿಗೆ, ಬೇಗ ಹೊರಡು.
ನೀನ್ ಹಾಕಿರೋ ಸ್ಕೆಚ್ಚು ಪಕ್ಕ ಇದೆ, ನಾನು ಇವಾಗಲೇ ಹೊರಡ್ತೀನಿ. ಸರಿ, ಬಾಯ್.
ಬಾಯ್. ಎಲ್ಲ ಸತ್ ನಂತರ ಸ್ಮಶಾನಕ್ಕೆ ಹೋದ್ರೆ ನನ್ ಬೇಟೆ ಜೀವಂತ ಇರುವಾಗ್ಲೇ ಸ್ಮಶಾನಕ್ಕೆ ಹೋಗ್ತಾ ಇದ್ದೆ.
ನಾಗಲಕ್ಷ್ಮಿ, ನೀನು ಸ್ಮಶಾನದಲ್ಲಿ ಕಾಯ್ತಾ ಇದೀಯ ಅಂದ್ಮೇಲೆ ಈ ಸೈತಾನ್ ಸಂಭ್ರಮನ ಪ್ರತೀಕಾರ ಜ್ವಾಲೆ ಸಮಾಪ್ತಿಗೆ ಬಂದಂತೆ ಅರ್ಥ. ನಾಗಲಕ್ಷ್ಮಿ, ನಾನ್ ನಿನ್ನ ಮದುವೆ ಆಗ್ತೀನಿ ಅಂತ ತಕ್ಷಣ ಈ ಮಿಂಡರ ಸಲುವಾಗಿ ಕಡ್ಕೊಂಡಿದ್ದ ಗಂಡನನ್ನು ಕೊಲ್ಲಲು ಮುಂದಾಗಿ ಸಂಸಾರ ಎಂಬ ಕೊಚ್ಚಲಿ ಬಿದ್ದು ನಿನ್ನ ಆದರದ ಕಾಮ ಹಿಂಗೆ ಸಲ್ಲಲ್ಲ ಕಣೆ. ಅದೇ ಸ್ಮಶಾನದಲ್ಲಿ ನನ್ನ ಜಯಂತಿ ನನ್ನ ಜಯಂತಿಗಾಗಿ ನಿನ್ನ ಕೊರಳ ಕೊಯ್ದು ನನ್ನ ಜಯಂತಿಗೆ ರಕ್ತ ತರ್ಪಣ ನೀಡ್ತೀನಿ. ನಾಗಲಕ್ಷ್ಮಿ, ನನ್ನಂತವನ್ಗೆ ಸಂಸಾರವೆಂದರೆ ನಾಯಿ ತಲೆ ಮೇಲಿನ ಬುತ್ತಿ, ಮದುವೆ ಎಂದರೆ ಕೋತಿ ತಲೆ ಮೇಲಿನ ಬುತ್ತಿ. ಈ ಬುತ್ತಿಗಳನ್ನ ಅಷ್ಟೇ ಅಷ್ಟೇ ಪ್ರಾಣಿಗಳಿಗೆ ಕೊಟ್ರೆ ಉಳಿಯುವುದಿನ್ನೆಲ್ಲಿ ಸಂಸಾರ.
ಸಂಭ್ರಮ್, ಸಂಭ್ರಮ್, ಎಲ್ಲಿ ಆದ ನಾಗಲಕ್ಷ್ಮಿ? ಹೇ ನಾಗಲಕ್ಷ್ಮಿ, ಹೊರಗೆ ಬಾರೆ ವೇಷೆ. ನಿನ್ನ ಗಂಡನಿಗೆ ಸಂತಾನ ಇಲ್ಲ ಅಂತ ಯಾವ ನರ್ಸಿ ಗರ್ಭಿಣಿ ಆಗಿರುವೆ? ಹೊರಗೆ ಬಾರೆ, ನಿನ್ನನ್ನು ತುಂಡು ತುಂಡ ಕತ್ತರಿಸಾಕ್ತೀನಿ.
ಸಾರ್, ನಿಮ್ಗೆ ಮಕ್ಕಳಾಗೋ ಭಾಗ್ಯ ಇಲ್ಲ ಅಂದ್ರು ನಿನ್ ಹೆಂಡ್ತಿ ನಾಗಲಕ್ಷ್ಮಿ ಗರ್ಭಿಣಿಯಾಗಿದ್ದಾಳ. ಇಲ್ಲ ಸಾರ್, ಇಲ್ಲ, ಅವಳನ್ನ ಬಿಡ್ಬೇಡ ಸಾರ್, ಬಿಡ್ಬೇಡ, ಅವಳನ್ನ ಕೊಂದಾಕ್ಬಿಡಿ.
ಹೌದು ಸಂಭ್ರಮ್, ಅವಳನ್ನ ಕೊಂದು ನಾ ಮಾಡಿದ ಪಾಪನೆಲ್ಲ ತೊಳ್ಕೊಂಡು ಜೈಲ್ಗೆ ಹೋಗ್ತೀನಿ. ಅವಳ ಮೇಲಿನ ಪ್ರೀತಿಯಿಂದ ನನ್ನ ಒಡ ಹುಟ್ಟ ತಮ್ಮನನ್ನೇ ಮನೆಯಿಂದ ಹೊರ ಹಾಕಿದೆ. ಆ ರಾಕ್ಷಸಿ ಆಟ ಕಂಡ ನನ್ನ ತಂದೆ ಟೀಕಿಸಿ ಬುದ್ಧಿ ಹೇಳಿದಾಗ ನಂಬದೇ ಕುರುಡನಾದೆ. ನನ್ನ ತಂದೆ ಮನೆ ಬಿಟ್ಟು ಎಲ್ಲಿ ಹೋದರು?
ವಿಶ್ರಾಂತ್ ಸರ್, ನಿಮ್ಮ ಹೆಂಡತಿ ಬಗ್ಗೆ ನಾನೆಲ್ಲ ತಿಳ್ಕೊಂಡು ಇಲ್ಲಿ ಬಂದಿದ್ದೀನಿ ಸಾರ್, ಎಲ್ಲ ತಿಳ್ಕೊಂಡು ಇಲ್ಲಿ ಬಂದಿದ್ದೀನಿ. ನಾಗಲಕ್ಷ್ಮಿ ಅಮರನ ಸಂತಾನಕ್ಕೆ ಕಾಡಿದ್ದಕ್ಕೆ ಅವಳನ್ನ ಇಲ್ಲದ ಕತೆ ಕಟ್ಟಿ ಅವನ್ನ ಮನೆ ಬಿಟ್ಟು ಹೊರಗೆ ಮಾಡಿಸಿದ್ಲು ನಾಗಲಕ್ಷ್ಮಿ.
ಏ ಏನು ನಾಗಲಕ್ಷ್ಮಿ ಅಮರನ ಸಂತಾನ ಭಿಕ್ಷೆ ಕೇಳಿದಾಳೆ.
ಅಯ್ಯೋ ದೇವ್ರೇ!
ಹೌದು ಸಾರ್, ಹೌದು. ಅಷ್ಟೇ ಅಲ್ಲ ಸಾರ್, ಅಷ್ಟೇ ಅಲ್ಲ, ನಿಮ್ ಅವಳು ಬರೀ ಹೆಣ್ಣಲ್ಲ ಸಾರ್, ಹೆಣ್ಣಲ್ಲ, ಎಮ್ಮಾರಿ ಸಾರ್, ಎಮ್ಮಾರಿ. ನೋಡಿ, ಅವಳನ್ನ ಯಾವುದೇ ಕಾರಣ ಉಳಿಸ್ಬೇಡಿ ಸಾರ್, ಕೊಂದಾಕ್ಬಿಡಿ. ಅವಳ ಸಂತಾನ ಪಿತ್ತನೆತ್ತಿಗೇರಿ. ನಿಮ್ ತಂದೆ ಮಾಸ್ಟರ್ ರಾಮಚಂದ್ರನ ಕೊಂದು ಸ್ಮಶಾನದಲ್ಲಿ ಬೂದಿ ಮಾಡಿ, ಬೂದಿ ಮಾಡಿದ್ಲು ಸಾರ್, ಬೂದಿ ಮಾಡಿದ್ಲು. ನೋಡಿ, ಅವಳನ್ನ ಉಳಿಸ್ಬೇಡಿ ಸಾರ್, ಅವಳನ್ನ ಇವತ್ತೇ ಮುಗಿಸ್ಬಿಡಿ.
ನೋ, ನನ್ನ ಹೆತ್ತ ತಂದೆ ಕೊಂದಿರುವ ಆ ಬೀದಿ ವೇಷನು ನನ್ನ ತಂದೆ ಕೊಲ್ಲುವ ವ್ಯಕ್ತಿ ಅಲ್ಲ. ನೀನು ಸುಳ್ಳು ಹೇಳ್ತಾ ಇದೀಯ ಸಂಭ್ರಮ್, ಸುಳ್ಳು ಹೇಳ್ತಾ ಇದೀಯ.
ನಿಮ್ಮನ್ನು ಕಡೆಗಣಿಸಿ ಪರಪೋಷಣೆಯಿಂದ ಸಂತಾನ ಭಿಕ್ಷೆಯನ್ನು ತದಕಿಸಿಕೊಂಡ ಅವಳು ಹೆಣ್ಣಲ್ಲ ಸಾರ್, ಹೆಣ್ಣಲ್ಲ. ನಿಮ್ ತಂದೆ ಕೊಲ್ಸಲು ಕಷ್ಟವೇನಲ್ಲ ಬಿಡಿ ಸಾರ್.
ಕರೆಕ್ಟ್ ಸಂಭ್ರಮ್, ಕರೆಕ್ಟ್. ಹೀಗೆಲ್ಲಿ ಆವೇಶ ಎಲ್ಲಿ?
ಸಾರ್, ನಾನು ದಾರಿಲಿ ನಡ್ಕೊಂಡ್ ಬರ್ತಾ ಇದ್ದೆ, ಅವಳು ಫೋನ್ನಲ್ಲಿ ಮಾತಾಡ್ತಾ ಇದ್ಲು. ಲಗೇಜ್ ತಗೊಂಡು ಸ್ಮಶಾನ ಸ್ಮಶಾನಕ್ಕೆ ಬರ್ತೀನಿ ಬಾ ಅಂತ ಹೇಳಿದ್ಲು. ಸರ್, ನೀವು ಸ್ಮಶಾನಕ್ಕೆ ಹೋಗಿ ನೋಡಿದ್ರೆ ಅವಳ ಪ್ರಿಯಕರನ ಜೊತೆಲೆ ಬೇಗ ಕೈ ಸಿಗೋತಾಳೆ ಸಾರ್, ಖಂಡಿತ ಸಿಗೋತಾಳೆ. ನೋಡಿ, ಟೈಮ್ ವೇಸ್ಟ್ ಮಾಡ್ಬಿಡಿ, ಬೇಗ ಹೊರಡಿ ಸಾರ್, ಬೇಗ ಹೊರಡಿ.
ತುಂಬಾ thanks Sambhram. ಅವಳನ್ನು ಕೊಂದು, ನನ್ನ ತಂದೆ ಕೊಂದಿರುವ ಅವಳನ್ನು ಕೊಂದು ಹೂಳಲು ಸ್ಮಶಾನವೇ ತಕ್ಕ ಸ್ಥಳ. ಏ ನಾಗಲಕ್ಷ್ಮಿ, ನನ್ನ ತಂದೆ ಕೊಂದಿರುವ ನಿನ್ನನ್ನು ಹಿರೇ ಮಟ್ಟಿಂದ ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಬಿಸಾಡುವೆ ವೇಸೆ.
ನೋಡ್ದೆ ನೋಡ್ದ್ಯಾ, ಅನ್ಯಾಯವಾಗಿ ನಿನ್ನನ್ನು ಗಲ್ಲಿಗೇರಿಸಿದವರ ಚೀರಾಟವನ್ನ ಸ್ಮಶಾನದಲ್ಲಿ ಅವರಿಬ್ಬರ ರಕ್ತ ನಿನ್ ಗೋರಿ ಮೇಲೆ ಬಿದ್ದಾಗ್ಲೇ ನಿನ್ನ ಆತ್ಮಕ್ಕೆ ಶಾಂತಿ, ಚಿರಶಾಂತಿ.
ನಿಮ್ಗೆ ಕೆಮ್ಮು ಜಾಸ್ತಿ ಆಗ್ತದೆ, ಮೊದ್ಲು ಹಾಸ್ಪಿಟ್ಲ್ಗೆ ಹೋಗೋಣ ಬನ್ರಿ.
ಆರ್ತಿ, ಆರ್ತಿ ಬೇಡ ಆರ್ತಿ. ಸೃಷ್ಟಿಸಿರೋ ಆ ಪಾಪಿ ದೇವರ ಮುಂದೆ ಏನೂ ಅಪರಾಧ ಮಾಡದ ನಾವು ಹನಿ ರಕ್ತ ಉಳಿಯದೆ ಬಸಿದಾಗ ಆ ನೀಚ ದೇವನಿಗೆ ಸಂತೃಪ್ತಿ. ನೀನು ಅಳಬೇಡ ಆರ್ತಿ, ಅಳಬೇಡ,
ನೋಡಿ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ. ಬನ್ನಿ ಬನ್ನಿ, ಮೊದ್ಲು ಹಾಸ್ಪಿಟ್ಲ್ಗೆ ಹೋಗೋಣ ಬನ್ನಿ.
ಬೇಡ ಆರ್ತಿ. ನಾನು ಆರೋಗ್ಯಗೊಂಡು ಯಾವ ತಂದೆಗೆ ತಕ್ಕ ಮಗನಾಗಿರಬೇಕು, ಯಾವ ರಾಜ್ಯಕ್ಕೆ ಅಧಿಪತಿಯಾಗಬೇಕು. ಇಷ್ಟು ದಿನ ನಮ್ಮ ಕರುಳಿನ ಕೂಗಿಗಾಗಿ ಭಿಕ್ಷೆ ಬೇಡಿದ್ದಾಯಿತು. ಈಗ ಆ ಕಂದ ಮನೆ ಇಲ್ಲ ಅಂದ ಮೇಲೆ ನಾವು ಯಾರಿಗಾಗಿ ಬದುಕಬೇಕು ಆರ್ತಿ, ಯಾರಿಗಾಗಿ ಬದುಕಬೇಕು?
ಹೌದು ರೀ, ಹೌದು. ಎಷ್ಟು ದಿವಸ ನನ್ನ ಮಗು ತಬ್ಲಿ ಆಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಭಿಕ್ಷೆ ಬೇಡಿ ನಾವು ಬದುಕ್ತಿದ್ವಿ. ಹೌದು ರೀ, ನಾವು ಬದುಕೋದು ಸರಿ ಇಲ್ಲ. ನಾವು ಸಾಯೋಣ ರೀ, ನಾವು ಸಾಯೋಣ. ಮಾತಿನಂತೆ ನಾವು ಸಾಯೋಣ ರೀ.
ಆರ್ತಿ, ಆರ್ತಿ, ಈ ವಿಷನ ತಗೋ ಆರ್ತಿ, ಆ ಅನ್ನಕ್ಕೆ ಬೆರೆಸು. ಮೊದಲು ಮುತ್ತೈದೆಯಾಗಿ ನೀನು ಸಾಯಿ, ಆ ನಂತರ ನಾನು ಸಾಯ್ತೀನಿ.
ನೋಡಿ, ಹಾಗೆ ಆಗ್ಲಿ ರೀ, ನಾನೇ ಮುತ್ತೈದೆಗೆ ಸಾಯ್ತೀನಿ. ಕೊಡಿ ಅಂದ್ರೆ.
ಅಕ್ಕ, ಮಾವ, ಎಲ್ಲೆಲ್ಲಿ ನಿಮ್ಮ ನುಡ್ಕೋದು?
ಹಕ್ಕ ಅಂತೆ ಹಕ್ಕ. ಛೀ! ರೀ, ರೀ, ನನ್ ಮಗ ಸಿಕ್ತು ರೀ,
ನಮ್ಮ ಮಗು ಗಿರಿಧರ, ನಮ್ಮ ಮಗು.
ಹೌದು ಮಾವ, ಇದು ನಿಮ್ಮ ಮಗುವೇ. ಆ ರಾಕ್ಷಸಿ ಗರತೆಯನ್ನು ನಂಬಿ ನಿಮ್ಮನ್ನು ತಪ್ಪಾಗಿ ಭಾವಿಸಿ ಚುಚ್ಚು ತುತ್ತು ಅನ್ನ ನೀಡದೆ ಮನೆಯಿಂದ ದೂಡ್ಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡಿ ಮಾವ, ನನ್ನನ್ನು ಕ್ಷಮಿಸ್ಬಿಡಿ.
ಹೇ ಗಿರಿ, ಏನಿದು ಮೇಲೇಳಪ್ಪ? ಗಿರಿ, ನೀನು ಇನ್ನೊಂದು ಕ್ಷಣ ಬರದಿದ್ರು ಈ ನಿನ್ನ ಅಕ್ಕ ಭಾವನ ಶಾಶ್ವತವಾಗಿ ಕಳ್ಕೊಂಡ್ಬಿಡ್ತಿದೆ ಗಿರಿ, ಶಾಶ್ವತವಾಗಿ ಕಳ್ಕೊಂಡ್ಬಿಡ್ತಿದೆ ಗಿರಿ. ಗಿರಿಧರ, ನಮ್ಮ ಅಣ್ಣ ಅತ್ತಿಗೆ ಹೇಗಿದ್ದಾರಪ್ಪ?
ಆ ದನ ಪಿಶಾಚಿಗಳು ಹೇಗಿದ್ರೇನು? ಮೊದಲು ಆಪರೇಷನ್ ಮಾಡ್ಸೋಣ ನಡೀರಿ.
ಇಲ್ಲಪ್ಪ ಗಿರಿಧರ, ನೀನು ಹೇಳಲೇಬೇಕು.
ನಿಮ್ಮಣ್ಣ ನಿಮ್ಮಣ್ಣನಾಗ್ಲಿಲ್ಲ, ಮಾವ ಬೀದಿ ಬಿಕ್ಕರಾಗಿದ್ದಾನೆ. ನಿಮ್ಮ ಮನೆ ಕಂಪನಿಗೆ ಮಾಡಿದ ಸಾಲಕ್ಕೆ ಇಂದು ಹರಾಜಾಯಿತು.
ಆ ಅಯ್ಯೋ ದುರ್ವಿಧಿಯೇ!
ಆ ಚಂಡಾಳಿ ನಾಗಲಕ್ಷ್ಮಿಯೇ ನಿಮ್ಮ ತಂದೆಯನ್ನು ಕೊಂದು ಅನಾಥಾಶ್ರಮ ಮಾಡುದು ಮಾವ, ಅನಾಥಾಶ್ರಮ ಮಾಡುದು.
ಅಯ್ಯೋ ಕೊಲೆ ಪಾತಕಿ!
ಇಷ್ಟೇ ಅಲ್ಲ ಮಾವ, ಸಂಭ್ರಮದಿಂದ ಆಕೆ ಗರ್ಭಿಣಿ.
ಏನ್ ಹೇಳ್ತೀರಿ ಗಿರಿಧರ್?
ಈಗ ವಿಶ್ರಾಂತವಳನ್ನು ಕೊಂದು ಜೈಲಿಗೆ ಹೋಗಲಿದ್ದಾನೆ. ಇಷ್ಟೆಲ್ಲ ನಡೆಯಲು ಕಾರಣ ಅನ್ಯಾಯದಿಂದ ಗೀತಳ ಅಣ್ಣ ಜಯಂತನ್ನು ಗಲ್ಲಿಗೇರಿಸಿದ್ದೇ ಕಾರಣ.
Oh, can you console him?
ವಿಶ್ರಾಂತ್ ತನ್ನ ಸಂತಾನ ಬಗ್ಗೆ ಬಿಚ್ಚಿಟ್ಟು ವರದಕ್ಷಿಣೆ ಆಸೆಗಾಗಿ ನಾಗಲಕ್ಷ್ಮಿಯನ್ನು ಮದುವೆಯಾದದ್ದೇ ಕಾರಣ.
ಗಿರಿ, ನಾವು ಅವರಿವರ ಸ್ವಾರ್ಥಕ್ಕೆ ಬಲಿಯಾದ ನಿಷ್ಕಳಂಕರು. ಅಣ್ಣ, ನೀನು ಎಂತ ವಿಷಕನ್ಯೆ ಗರತಿಯನ್ನು ನಂಬಿ ಹಣಕ್ಕಾಗಿ ಮಾಡಬಾರದ ತಪ್ಪು ಮಾಡಿ ಹೆತ್ತ ತಂದೆನ ಕಳ್ಕೊಂಡು ನನಗೆ ಮುಖ ತೋರದೆ ಹೋದೆ ಅಣ್ಣ, ಮುಖ ತೋರದೆ ಹೋದೆಯ.
ಸಮಾಧಾನ ತಂದ್ಕೊಳ್ಳಿ ಮಾವ, ಸಮಾಧಾನ ತಂದ್ಕೊಳ್ಳಿ. ನೀವು ನಿಷ್ಕಳಕನ ನಿಷ್ಕಳಂಕರನ್ನು ತೊರೆಯಲು ಸತ್ಯವ ಕನಿಕರಿಸುತ್ತಿದೆ. ಸತ್ಯಕ್ಕೆ ಸಾವಿಲ್ಲ. ಆ ಭಗವಂತನ ಕೃಪೆಯಿಂದ ಎಲ್ಲ ಒಳ್ಳೇದಾಯ್ತು. ನಡೀರಿ, ಆಪರೇಷನ್ ಮಾಡ್ಸೋಣ.
ಹೌದು ರೀ, ಹೌದು ಗಿರಿಧರ, ಹೇಗೋ ನನ್ನ ಮಗು ಸಿಕ್ತು. ಇನ್ ಮುಂದೆ ನನ್ನ ಮಗುಗೋಸ್ಕರ ನಾ ಬದುಕ್ಲೇಬೇಕು. ಬನ್ರಿ ಬನ್ರಿ, ಮೊದ್ಲು ಹಾಸ್ಪಿಟ್ಲ್ಗೆ ಹೋಗೋಣ.
ಹೌದಕ್ಕ, ನಿಮ್ಮ ಕಳಂಕವನ್ನು ಕಿತ್ತೋಗೋದವನೇ ಆ ಭಗವಂತ. ನಡೀರಿ, ಎಲ್ಲರೂ ಆಸ್ಪತ್ರೆಗೆ ಹೋಗೋಣ.